ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಎಂಟ್ರಿ ಕೊಟ್ಟಿದ್ದಾರೆ. ಅವರೇ ಕ್ಯಾಂಡಿಡೇಟ್ ಆಗಬೇಕು ಅನ್ನುವಂಥ ದೊಡ್ಡ ಲಾಬಿ ಶುರು ಆಗಿದೆ, ಅದು ಕೂಡ ಬೆಳಗಾವಿಯ ಜಾರಕಿಹೊಳಿ ಫ್ಯಾಮಿಲಿಯಿಂದ. ಇದೇ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ದೆಹಲಿಗೆ ಹೋಗಿದ್ದಾರೆ. ದೆಹಲಿಯಲ್ಲಿ ಕೂತ್ಕೊಂಡು ಲಾಬಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ನೋಡಿ, ಯಾಕೆ ಯತ್ನಾಳ್ ಅವರ ಹೆಸರು ಯಾಕೆ ಬಂತು? ಸ್ವತಃ ಯಡಿಯೂರಪ್ಪನವರು ಜಗದೀಶ್ ಶೆಟ್ಟರ್ ಅವರ ಮನವೊಲಿಸಿ ನೀವು ಬೆಳಗಾವಿಯಿಂದ ನಿಲ್ಲಿ ಅಂತ ಹೇಳಿ ಏನೇನೋ ಮಾಡಿ ಕನ್ವಿನ್ಸ್ ಮಾಡಿದ್ರು. ಜಗದೀಶ್ ಶೆಟ್ಟರ್ ಅವರು ಕೂಡ ಒಂದು ಹಂತಕ್ಕೆ ಒಪ್ಕೊಂಡಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರು ಯಾಕೆ ಬಂತು? ನೋಡಿ, ಬಹಳ ಮುಖ್ಯವಾದ ಕಾರಣ ಇದೆ, ಸುಮ್ಮನೆ ಅಲ್ಲ ಅವರ ಹೆಸರು ಬಂದಿರೋದು. ಅದು ಒಂದು ಕಾರಣವೂ ಅಲ್ಲ, ಹಲವು ಕಾರಣಗಳಿದೆ. ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ನಂಬರ್ 1 ಪಂಚಮಸಾಲಿ ಕಾರ್ಡ್. ನೋಡಿ ಏನಾಗಿದೆ, ಬೆಳಗಾವಿಯಿಂದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು? ಮೃಣಾಲ್ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ. ಲಕ್ಷ್ಮೀ ಹೆಬ್ಬಾಳ್ಕರ್, ಮೃಣಾಲ್ ಹೆಬ್ಬಾಳ್ಕರ್ ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಸೇರ್ತಾರೆ. ಇಲ್ಲಿ ಪಂಚಮಸಾಲಿ ಕಾರ್ಡ್ ಪ್ಲೇ ಆಗ್ತಾ ಇದೆ. ಸೊ ಪಂಚಮಸಾಲಿ ಅಭ್ಯರ್ಥಿ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿರುವಾಗ ಜಗದೀಶ್ ಶೆಟ್ಟರ್ ಅವರು ಕಣಕ್ಕೆ ಬಂದರೆ ಅವರು ಬಣಜಿಗ ಲಿಂಗಾಯತ, ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿರೋರು ಪಂಚಮಸಾಲಿ ಲಿಂಗಾಯತರು. ಹಾಗೆ ಇಡೀ ರಾಜ್ಯಕ್ಕೆ ಏನು ಮೆಸೇಜ್ ಕೊಡ್ತೀರಿ? ಇದಕ್ಕೆ ಯಡಿಯೂರಪ್ಪನವ್ರ ಬಳಿಯೂ ಕೂಡ ಉತ್ತರ ಇಲ್ಲ. ಆದರೆ ಅವರು ಜಗದೀಶ್ ಶೆಟ್ಟರಿಗೆ ಕೊಡಬೇಕು ಅನ್ನೋ ಸ್ಟ್ಯಾಂಡನ್ನು ತೆಗೆದುಕೊಂಡಿದ್ದಾರೆ. ಒಂದು ವೇಳೆ ಯತ್ನಾಳ್ ಅವರಿಗೆ ಕೊಟ್ಟರೆ ಯತ್ನಾಳ್ ಅವರು ಕೂಡ ಪಂಚಮಸಾಲಿ ಲಿಂಗಾಯತ ಸಮುದಾಯವನ್ನು ಪ್ರತಿನಿಧಿಸ್ತಾರೆ. ಹೀಗಾಗಿ ಪಂಚಮಸಾಲಿ ಲಿಂಗಾಯತ ಕೋಟಾದಡಿಯಲ್ಲಿ ಈಗ ಯತ್ನಾಳ್ ಅವರ ಹೆಸರು ಮುಂಚೂಣಿಗೆ ಬಂದಿದೆ. ಇದು ನಂಬರ್ 1. ನಂಬರ್ 2, ಜಾರಕಿಹೊಳಿ ಬ್ರದರ್ಸ್. ಅದು ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರಾಗಿರ್ಬೋದು, ಲಖನ್ ಜಾರಕಿಹೊಳಿ ಆಗಿರ್ಬೋದು, ಅವರೆಲ್ಲರೂ ಕೂಡ ನೋಡಿ ಜಗದೀಶ್ ಶೆಟ್ಟರ್ ಅವರು ಇಲ್ಲಿಗೆ ಬೇಡ, ಅವ್ರು ಬಂದರೆ ಕಷ್ಟ ಆಗುತ್ತೆ, ಬಣಜಿಗ ಲಿಂಗಾಯತ ಸಮುದಾಯದವರಿಗೆ ನೀವು ಟಿಕೆಟ್ ಕೊಟ್ಟರೆ ಇಲ್ಲಿ ರಾಂಗ್ ಮೆಸೇಜ್ ಹೋಗುತ್ತೆ, ಗೆಲುವು ಕೂಡ ಕಷ್ಟ, ಹೀಗಾಗಿ ಯಾರಾದರೂ ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಕೊಡಿ ಅನ್ನುವಂಥ ಒಂದು ಒತ್ತಡವನ್ನು ಜಾರಕಿಹೊಳಿ ಬ್ರದರ್ಸ್ ಹಾಕಿದ್ದಾರೆ. ಇದೇ ಕಾರಣಕ್ಕಾಗಿ ಈಗ ಯತ್ನಾಳ್ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಜಾರಕಿಹೊಳಿ ಬ್ರದರ್ಸೇ ಈಗ ಯತ್ನಾಳ್ ಅವರಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ಲಾಬಿಯನ್ನು ಆರಂಭ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ರಮೇಶ್ ಜಾರಕಿಹೊಳಿ, BL Santosh ಅವರ ಮೂಲಕ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಒಂದು ವೇಳೆ ಯತ್ನಾಳ್ ಅವರಿಗೆ ಕೊಟ್ಟಿದ್ದೇ ಆದರೆ ಆಗ ಯಡಿಯೂರಪ್ಪನವ್ರು ಏನು ಸ್ಟ್ಯಾಂಡ್ ತೆಗೆದುಕೊತಾರೆ, ಇದು ಕೂಡ ಬಹಳ ಮುಖ್ಯ. ನೋಡಿ, ಅವರಿಗೆ ಎರಡು ಇದೆ. ಯತ್ನಾಳ್ ಎಲ್ಲಾದರೂ ಒಂದು ಕಡೆ ನಿಲ್ಲಬೇಕು ಅನ್ನೋದು ಅವರಿಗೂ ಕೂಡ ಇತ್ತು. ಯಾಕಂದರೆ ಅವ್ರು ಡೆಲ್ಲಿಗೆ ಹೋಗ್ಬಿಡ್ಲಿ, ಇಲ್ಲಿ ವಿಜಯೇಂದ್ರಂಗೆ ತೊಂದರೆ ಆಗೋದು ಬೇಡ ಅನ್ನೋದು ಅವ್ರ ತಲೆಯಲ್ಲಿದ್ದು ನಿಜ, ಅದೇನು ತಪ್ಪಲ್ಲ. ಅದಕ್ಕೋಸ್ಕರ ಅವರು ಬಾಗಲಕೋಟೆಯ ಆಫರ್ನ ಹೇಳಿದ್ರು, ಕೊಪ್ಪಳದ್ದು ಹೇಳಿದ್ರು. ಈಗ ಬೆಳಗಾವಿಗೆ ಯತ್ನಾಳ್ ಅವರ ಹೆಸರು ಮುಂಚೂಣಿಗೆ ಬಂದಿದೆ. ಯತ್ನಾಳ್ ಅವರು ಹೇಗೋ ಡೆಲ್ಲಿಗೆ ಹೋಗಲಿ ಅಂತೇಳಿ ಯಡಿಯೂರಪ್ಪನವ್ರು ಸುಮ್ಮನಾಗ್ಬಿಡ್ತಾರಾ?
ವಿಜಯೇಂದ್ರ ಅವರಿಗೆ ಇಲ್ಲಿ ಸಮಸ್ಯೆ ಆಗದೆ ಇದ್ದರೆ ಸಾಕು ಅನ್ನೋದಷ್ಟೇ ಯೋಚನೆ ಮಾಡೋದಾದರೆ ಅಲ್ಲಿ ಯತ್ನಾಳ್ ಅವರಿಗೆ ಯಡಿಯೂರಪ್ಪನವರು ಅಡ್ಡ ಹೋಗ್ಲಿಕ್ಕಿಲ್ಲ. ಆದರೆ ಇಲ್ಲ, ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಭರವಸೆ ಕೊಟ್ಟು ಕರ್ಕೊಂಡು ಬಂದಿದ್ದೀವಿ, ಮತ್ತೆ ಆ ನಂಬಿಕೆಯನ್ನು ಉಳಿಸ್ಕೋಬೇಕು ಅಂದರೆ ಅವ್ರಿಗೆ ಟಿಕೆಟ್ ಕೊಡಿಸ್ಬೇಕು ಅನ್ನುವ ಕಾರಣಕ್ಕಾಗಿ ಏನಾದರೂ ಜಗದೀಶ್ ಶೆಟ್ಟರ್ ಪರವಾಗಿ ನಿಲ್ತಾರಾ? ಬಹುಶಃ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಜಾರಕಿಹೊಳಿ ಬ್ರದರ್ಸ್ ಎಲ್ಲರೂ ಕೂಡ ಪಟ್ಟು ಹಿಡಿದಿರೋದ್ರ ಜೊತೆಗೆ ಯಡಿಯೂರಪ್ಪನವ್ರು ಸುಮ್ಮನಿದ್ರೆ ಸಾಕು, ಯತ್ನಾಳ್ ಅವರಿಗೆ ಕ್ಲಿಯರ್ ಆಗುತ್ತೆ. ಅದರ್ವೈಸ್ ಅಲ್ಲಿ ಎಲೆಕ್ಷನ್ ಕಮಿಟಿ ಮೀಟಿಂಗಲ್ಲಿ ಇದು ಬಹಳ ದೊಡ್ಡ ಸಂಘರ್ಷಕ್ಕೆ ಕಾರಣ ಆಗುತ್ತೆ, ನೋ ಡೌಟ್ ಇನ್ that. ಇನ್ನು ಮೂರನೇ ಕಾರಣ, ಯಡಿಯೂರಪ್ಪನವರಿಗೂ ಎಲ್ಲೋ ಒಂದು ಕಡೆ ಅಲ್ಲಿ ಯತ್ನಾಳ್ ಅವರಿಗಾದರೆ ಒಳ್ಳೆಯದು ಅಂತ ಅನ್ಸಿರ್ಬೋದು. ಯಾಕಂದರೆ ಜಗದೀಶ್ ಶೆಟ್ಟರ್ ಕ್ಯಾಂಡಿಡೇಟ್ ಆದರೆ DK Shivakumar ಆಗ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ, ನೋಡಿ ನಾ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನಿಜ ಕಾಂಗ್ರೆಸ್ಸಿಗೆ ಬಂದಿದ್ರು ವಾಪಸ್ ಹೋದ್ರು ಎಲ್ಲ ಸರಿ, ಒಂದು ವಿಶ್ವಾಸ ಇರೋದು ನಿಜ, ಆದರೆ ಮೃಣಾಲ್ ಹೆಬ್ಬಾಳ್ಕರ್ ಕ್ಯಾಂಡಿಡೇಟ್ ಆದರೆ ನಾವು ಸ್ಟ್ರೈಟ್ ಫೈಟ್ ಮಾಡಲೇಬೇಕಾಗುತ್ತೆ, ಸೋಲಿಸ್ಲಿಕ್ಕೆ ಎಲ್ಲ ಪ್ರಯತ್ನನೂ ಮಾಡ್ತೀವಿ, ಹಾಗಾಗಿ ಸುಮ್ಮನೆ ಜಗದೀಶ್ ಶೆಟ್ಟರ್ ಅವ್ರನ್ನ ಬಲಿ ಕೊಡಬೇಡಿ, ನಾವು ಬಿಡೋದಿಲ್ಲ ಅಂತ ಹೇಳಿ ಅವರು ಕೂಡ ಮೆಸೇಜ್ ಕೊಟ್ಟಿದ್ದಾರೆ. ಯಾಕಂದರೆ ಯಡಿಯೂರಪ್ಪನವರು ಜಗದೀಶ್ ಶೆಟ್ಟರ್ನ ಗೆಲ್ಸ್ಕೊಳ್ಳೇಬೇಕು ಅಂತಲೇ ಹಠಕ್ಕೆ ಬಿದ್ದು ನಿಲ್ತಾರೆ. ಈ ಕಡೆ DK Shivakumar Mrinal ಹೆಬ್ಬಾಳ್ಕರ್ನ ಗೆಲ್ಸ್ಕೊಳ್ಳೇಬೇಕು ಅಂತಲೇ ಅವ್ರು ಪಟ್ಟು ಬೀಳ್ತಾರೆ. ಹಿಂಗಾದಾಗ ಅಲ್ಲಿ ಮದಗಜಗಳ ಯುದ್ಧ ಆಗುತ್ತೆ, ಅವ್ರವ್ರ ನಡುವೆ ಯುದ್ಧ ಆಗೋದು ಅವ್ರಿಗೆ ಬೇಕಾಗಿಲ್ಲ. ಹಾಗಾಗಿ ಎಲ್ಲೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಕಾಣಿಸ್ತಾ ಇದೆ, ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಈ ತೆರೆಯ ಹಿಂದಿನ ಚದುರಂಗದಾಟದ ಭಾಗವಾಗಿ ಏನಾದರೂ ಯತ್ನಾಳ್ ಬೆಳಗಾವಿಗೆ ಅಧಿಕೃತವಾಗಿ ಘೋಷಣೆ ಆಗ್ತಾರಾ? ನಾ ಹೇಳ್ದೆ ನಿಮಗೆ ಮೂರು ರೀಸನ್ ಹೇಳಿದೆ ನೋಡಿ. ಒಂದು, ಪಂಚಮಸಾಲಿ ಕಾರ್ಡ್, ಪಂಚಮಸಾಲಿ ಜಾತಿಯ ಹಿನ್ನೆಲೆಯಲ್ಲಿ. Number 2 Jarkiholi brothers, number 3 adjustment politics. ಈ ಮೂರೂ ಕಾರಣಗಳಿಂದಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈಗ ಬೆಳಗಾವಿಯ BJP ಅಭ್ಯರ್ಥಿ ಆಗುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇವೆ. ನಿಮ್ಮ ಪ್ರಕಾರ who is best for Belagavi? Jagadish Shettar ಅವರ ಅಥವಾ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ? ಯಾರು ಕ್ಯಾಂಡಿಡೇಟ್ ಆದರೆ ಗೆಲುವಿನ ಸಾಧ್ಯತೆ ಹೆಚ್ಚಿರುತ್ತೆ? ಮೃಣಾಲ್ ಹೆಬ್ಬಾಳ್ಕರ್ ಎದುರುಗಡೆ ಯಾರು ಸಮರ್ಥ ಅಭ್ಯರ್ಥಿ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.